ಓಂ ಗಂ ಗಣಪತಯೇ ನಮಃ. ಓಂ ಗಜಸ್ಯ ವಿಘ್ನರಾಜ ಲಂಬೋದರ ಶಿವಾತ್ಮಜ ವಕ್ರತುಂಡ ಶೂರ್ಪಕರ್ಣ ಕುಬ್ಜ ವಿನಾಯಕ ವಿಘ್ನನಾಶ ವಿಕಟ ವಾಮನ ಸರ್ವದೇವತ ಸರ್ವಾರ್ತಿನಾಶ ಭಗವಾನ್ ವಿಘ್ನಹರ್ತ ಧೂಮ್ರಕ ಸರ್ವದೇವಾದಿದೇವ ಏಕದಂತ ಬಲಚಂದ್ರ ಗಣೇಶ್ವರ ಗಣಪತಿ. ಮಂಡ್ಯದ ಬಂಡೇಗೌಡ ಬಡಾವಣೆಯಲ್ಲಿ 21ನೇ ಅದ್ದೂರಿ ಗಣೇಶೋತ್ಸವ, ಮಂಡ್ಯಕ ರಾಜ. ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಲ್ಲಿ ಗಣೇಶೋತ್ಸವ ಎಲ್ಲಾ ಕಡೆ ವಿಜೃಂಭಣೆಯಾಗಿ ಜರುಗುತ್ತೆ. ವಿಶೇಷವಾಗಿ ಮುಂಬೈ ನಂತರ ಬೆಂಗಳೂರಲ್ಲೇ ದೊಡ್ಡ ಮಟ್ಟದಲ್ಲಿ ಒಂದು ದೊಡ್ಡ ದೊಡ್ಡ ಗಣೇಶನ ಕೂರಿಸ್ತಾರೆ. ಅದೇ ತರನೇ ನಾವಿವತ್ತು ಅಕ್ಕರೆ ನಾಡು ಸಕ್ಕರೆ ಬೀಡಲ್ಲಿರುವಂತಹ ಮಂಡ್ಯದಲ್ಲಿದ್ದೇವೆ. ಮಂಡ್ಯದಲ್ಲೂ ಅಷ್ಟೇ ದೊಡ್ಡ ಮಟ್ಟದ ಒಂದು ಗಣೇಶೋತ್ಸವ ಎಲ್ಲಾ ಕಡೆ all over the state, all over the ಮತ್ತೆ ಜಿಲ್ಲೆ, ತಾಲೂಕು ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಗಣೇಶೋತ್ಸವ ನೆರವೇರುತ್ತೆ. ಇಲ್ಲಿ ನಾವು ಮಂಡ್ಯಕ ರಾಜ ಅಂತ ಒಂದು ಟ್ಯಾಗ್ ಲೈನ್ ನೋಡಿ ಆಲ್ಮೋಸ್ಟ್ ಒಂದು 20ಕ್ಕೂ ಹೆಚ್ಚು ಅಡಿ ಒಂದು ಗಣೇಶನ ನಾವು ನೋಡ್ತಾ ಇದೀವಿ. ತುಂಬಾ ಚೆನ್ನಾಗಿ ಸೊಗಸಾಗಿ ಮೂಡಿ ಬಂದಿರುವಂತ ಒಂದು ಗಣೇಶ. ಸೊ ಇಲ್ಲಿ ಅವರ ಒಂದು ತಂಡದವರೆಲ್ಲರೂ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ಹೇಳಿ ಸರ್, ಎಷ್ಟನೇ ವರ್ಷದ ವಾರ್ಷಿಕೋತ್ಸವ ಏನು ಏನ್ ಹೇಳಿ ವಾಯ್ಸ್?
ನಮಸ್ತೆ ಸರ್. ಇದು ಬಂದು ಗಣಪತಿದು 21ನೇ ವರ್ಷದ ವಾರ್ಷಿಕೋತ್ಸವ ನಾವು ಮಾಡ್ತಾ ಇರೋದು. 21 ವರ್ಷದಿಂದ ಗಣೇಶ ಕೂರ್ಸ್ಕೊಂಡ್ ಬಂದಿದೀವಿ. ಈ ಬಾರಿ ಮಂಡ್ಯಕ ರಾಜ ಅಂತ ಅದು ಏನಾಗಿದೆ ಅಂದ್ರೆ, ಲಾಸ್ಟ್ 4 ಇಯರ್ಸ್ ಇಂದ ದೊಡ್ಡ ಗಣಪತಿ ನಾವು ತರ್ತಾ ಇದ್ವಿ.
ವಾಲ್ಯೂಮ್.
ಹೈದರಾಬಾದ್ ಅಲ್ಲಿರೋ ಜನನೇ ನಮ್ಮ ಒಂದೊಂದ್ ಏರಿಯಾಗೆ ಒಂದೊಂದ್ ಹೆಸರು ಅಂತ ಇಡ್ತಾರೆ.
ಓಕೆ.
ಅವಾಗಿಂದನೂ ಕೂಡ 2011ನೇ ಇಸ್ವಿಯಿಂದನೂ ಕೂಡ ಮಂಡ್ಯ ಜಿಲ್ಲೆಯಲ್ಲಿ ತುಂಬಾ ದೊಡ್ಡ ಗಣಪತಿ ನಾವು ಕೂಡ್ಸ್ಕೊಂಡ್ ಬಂದಿದೀವಿ.
ಓಕೆ.
2011ನೇ ಇಸ್ವಿಯಿಂದ ಹೈದರಾಬಾದ್ ಇಂದ ಮತ್ತೆ ಮುಂಬೈಯಿಂದ ಗಣಪತಿ ತಂದಿದ್ದೀವಿ ನಾವು.
ಇದು ಅಲ್ಲಿಂದ.
ಈ ಸರಿ ಹೈದರಾಬಾದ್ ಇಂದ ತಂದಿರೋದು ಇದು ಗಣೇಶ. ಅಲ್ಲಿರೋರು ಅವಾಗ್ಲೇನೆ ಒಂದೊಂದೇ ಊರ್ಗೆ ಗಣಪತಿ ಹೋಗ್ಬೇಕಾರೆ ಇಂಥ ಏರಿಯಾ ರಾಜ, ಇಂಥ ಊರಿನ ರಾಜ ಅಂತ ಹೆಸರಿಡ್ತಿದ್ರು.
ಓಕೆ.
ಅದೇ ರೀತಿ 4 ಇಯರ್ಸ್ ಬ್ಯಾಕ್ ಅವರೇನೆ ಮಂಡ್ಯಕ ರಾಜ ಅಂತ ಹೇಳಿದ್ದು.
ಓಕೆ.
ಅದೇ ರೀತಿ ಜನನು ಕೂಡ ಆ ಹೆಸರಿಗೆ ಒಪ್ಕೊಂಡು ಮಂಡ್ಯಕ ರಾಜ ಅಂತ ಹೇಳಿದ್ರು.
ಏನೇನು ವಿಶೇಷತೆ ಸರ್? ಎಷ್ಟು ದಿವಸ ನಡೆಸ್ತೀರಾ ಈ ಗಣೇಶೋತ್ಸವ ಏನು?
ಇದು ಬಂದು ಟೋಟಲ್ 18 ಡೇಸ್ ಇಡ್ತಾ ಇದೀವಿ ನಾವು.
ಓಕೆ.
ವಿಶೇಷತೆ, ನಾವು ಪ್ರತಿದಿನ ಫಂಕ್ಷನ್ಸ್ ಗಳು ಮಾಡ್ತಾ ಇದೀವಿ. ಇವತ್ತು ಹೋಮ ಇದೆ, ಹೋಮ ನಡೀತಾ ಇದೆ. ನಾಳೆ ಸರಿಸುಮಾರು 8,000 ಜನಕ್ಕೆ ಅನ್ನ ಸಂತರ್ಪಣೆ ಕಾರ್ಯಕ್ರಮನ ಏರ್ಪಡಿಸಿದ್ದೇವೆ.
ಓಕೆ.
ಶುಕ್ರವಾರ, ಶನಿವಾರ, ಭಾನುವಾರ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾ ಇದೆ.
ಸೊ ಒಟ್ಟಾರೆಯಾಗಿ ಏನ್ ಹೇಳಿಕ್ ಇಷ್ಟಪಡ್ತೀರಾ ಸರ್? 21 ವರ್ಷದಿಂದ ಇಷ್ಟು ದೊಡ್ಡ ದೊಡ್ಡ ಗಣೇಶನ ಕೂರಿಸಿ ಆಲ್ಮೋಸ್ಟ್ ಗಣಪನ ಆರಾಧನೆ ಮಾಡ್ತಾ ಇದ್ದೀರಾ.
ಓಕೆ. ಹಾ
ಆಲ್ ಓವರ್ ಮಂಡ್ಯದಲ್ಲಿ ಒಂದು ದೊಡ್ಡ ಹೆಮ್ಮೆ ಅಂತಾನೆ ಹೇಳ್ಬೋದು.
ಹಾ
ಇಷ್ಟು ದೊಡ್ಡ ದೊಡ್ಡ ಗಣೇಶ ಎಲ್ಲ ರೋಡಲ್ಲೂ ಒಬ್ರಿಗಿನ ಒಬ್ರು ಒಬ್ರಿಗಿನ ಒಬ್ರು ಅನ್ನೋ ತರ ಒಂದು ಸಂಭ್ರಮ.
ಈ ಸರಿ ಮಂಡ್ಯದಲ್ಲಿ ತುಂಬಾ ಖುಷಿಯಾಗೋ ವಿಷಯ ಏನಂತ ಹೇಳಿದ್ರೆ, ಎಲ್ಲಾ ಕಡೆ ತುಂಬಾ ಜೋರಾಗಿ ಗಣೇಶ ಹಬ್ಬನ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಈ ಸರಿ. ನಮ್ದು ಅಂತ ಅಲ್ಲ, ಎಲ್ಲರೂ ಕೂಡ ತುಂಬಾ ಒಗ್ಗಟ್ಟಿಂದ ಎಲ್ಲಾರು ಈ ಸರಿ ತುಂಬಾ ವಿಜೃಂಭಣೆಯಿಂದ ಗಣೇಶ ಹಬ್ಬನ ಆಚರಿಸಿದ್ದಾರೆ. ಖುಷಿ ಆಗುತ್ತೆ. ನಮ್ಮ ಮಂಡ್ಯದಲ್ಲೂ ಕೂಡ ಈ ತರ ಗಣೇಶ ಹಬ್ಬ ಎಷ್ಟು ಚೆನ್ನಾಗಿ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಖುಷಿ ಆಗುತ್ತೆ ಸರ್.
ಸೊ ಇನ್ನೊಂದು ವಿಶೇಷವಾಗಿ ಹೈದರಾಬಾದ್ ಇಂದ ಬಂದಿರುವಂತ ಒಂದು ಗಣಪ ಅಂತಾನೆ ಹೇಳ್ಬೋದು. ಸೊ ಏನ್ ಸರ್, ಇಷ್ಟು ದೊಡ್ಡ ಮಟ್ಟದ ಒಂದು ಗಣೇಶ ತರಕ್ ಏನ್ ಕಾರಣ? ಯಾಕೆ ಇಷ್ಟು ಒಂದು ಅದ್ದೂರಿ ಒಂದು, ಏನ್ ರೀಸನ್ ಯಾಕೆ?
ಸರ್, ನಾವು ಚಿಕ್ಕವರಿದ್ದಾಗಿಂದ ಮುಂಬೈಯಲ್ಲಿ ಈ ತರ ಗಣೇಶನ ನಾವು ಟಿವಿ ಇದ್ರಲ್ಲಿ ನೋಡ್ತಿದ್ವಿ.
ಓಕೆ.
ಅವಾಗ ಇಷ್ಟು ಇನ್ಸ್ಟಾಗ್ರಾಮ್ ಇದೆಲ್ಲ ಇರ್ಲಿಲ್ಲ. ಚಿಕ್ಕವರಿದ್ದಾಗ ನಾವು ಈ ತರ ಮಾಡ್ಬೇಕು, ನಮ್ಮ ಊರಲ್ಲೂ ಕೂಡ ದೊಡ್ಡ ಗಣೇಶ ಕೂರಿಸ್ಬೇಕು ಅಂತ ತುಂಬಾ ಆಸೆ ಇತ್ತು. ಅದೇ ರೀತಿ ನಾವು 2011ರಲ್ಲೇ ಮಾಡಿದ್ವಿ ಇದನ್ನ. ದೊಡ್ಡ ಗಣೇಶ ಮಂಡ್ಯ ಜಿಲ್ಲೆಗೆ ಪ್ರಪ್ರಥಮ ಬಾರಿಗೆ 2011ರಿಂದನೂ ಇದು ಟಿಲ್ ಟುಡೇ ಪ್ರತಿ ವರ್ಷನೂ ಕೂಡ ಇದೇ ರೀತಿ ಗಣೇಶ ತರಂದು ನಾವು ಮಾಡ್ತಾ ಇರೋದು. ಈ ಸರಿ ಸರ್, ರಿಯಲ್ ಆಗಿ ಹೇಳ್ಬೇಕಂದ್ರೆ ಗಣೇಶ ಬಂದು 1,70,000.
ಎಷ್ಟು ಖರ್ಚು ಐತೆ ಸರ್ ಇದಕ್ಕೆ? ಓಕೆ.
ಯಾರು ನಂಬಲ್ಲ. 1,70,000 ಅಂತ ಹೇಳಿದ್ರೆ ಯಾರು ನಂಬಲ್ಲ. ಇದು ನಾವು ಗಣೇಶನ್ ಕೊಟ್ಟಿರೋದು 1,70,000 ಸರ್. ಲಾಸ್ಟ್ ಇಯರ್ ಎಲ್ಲ 2,60,000, 2,80,000 ಕೊಟ್ಟಿದ್ವಿ. ಈ ಸರಿ ಕೊಟ್ಟಿರೋದು 1,70,000 ಗಣೇಶನ್ ಕೊಟ್ಟಿರೋದು.
ಓಕೆ. ಟ್ರಾನ್ಸ್ಪೋರ್ಟೇಶನ್?
ಟ್ರಾನ್ಸ್ಪೋರ್ಟೇಶನ್ ಬಂದು 75,000 ಆಯ್ತು. ಜೊತೆಗೆ ಕ್ರೇನ್ ಅದೆಲ್ಲ ಹೆಚ್ಚು ಕಮ್ಮಿ ಒಂದು ನಾವು ಹೋಗ್ ಬಂದಿದ್ದು, ಟಾರ್ಪಲ್ ಕವರ್ ಎಲ್ಲ ಸೇರಿದ್ರೆ ಒಂದು 20,000 ಎಕ್ಸ್ಟ್ರಾ ಆಗಿದೆ ಸರ್.
ಟೋಟಲ್ ಒಂದು ಈ ಒಂದು ಉತ್ಸವಕ್ಕೆ ಏನು ವೆಚ್ಚ
ಅರೌಂಡ್ 3 ಲ್ಯಾಕ್ಸ್ ಹತ್ತತ್ರ ಆಗುತ್ತೆ ಇಲ್ಲಿ ಬರೋಷ್ಟು, ಮಂಡ್ಯಕ್ಕೆ ಬರೋಷ್ಟೊತ್ತಿಗೆ. ಹೈದರಾಬಾದ್ ಇಂದ ನಿಯರ್ಲಿ 650 ಕಿಲೋಮೀಟರ್ಸ್ ಆಗುತ್ತೆ ಮಂಡ್ಯಗೆ. 1.5 ಡೇ ಆಯ್ತು ನಾವು ಇಲ್ಲಿ ತಗೊಂಬರೋದಕ್ಕೆ.
ಇದ್ದೀರಾ?
ಸರ್, ಮೇನ್ ಏನಂದ್ರೆ ನಮ್ಮ ಬಂದಿಗೌಡ ಬಡಾವಣೆಯ ನಿವಾಸಿಗಳ ಸಪೋರ್ಟ್.
ಓಕೆ.
ನಮಗ್ ಮೇನ್ ಏನಂತ ಹೇಳಿದ್ರೆ ಜನತೆಯ ಸಪೋರ್ಟ್ ಸಿಕ್ಕಿರೋದ್ರಿಂದ ನಾವು ಇಷ್ಟು ಮಾಡಕ್ಕೆ ಕಾರಣ ಮೇನ್ ಅದೇನೆ.
Very nice. So ಇದು ಅವರೊಂದು ಮಾರ್ಷವಾಗಿ ಬಂದಿಗೌಡ ಬಡಾವಣೆಯ ಆಲ್ಮೋಸ್ಟ್ ಒಂದು ಎಲ್ಲ ಒಂದು ನಾಗರಿಕರೆಲ್ಲ ಸೇರಿ, ಮತ್ತೆ ಇಲ್ಲಿ ಸ್ಥಳೀಯವಾಗೂ ಅಷ್ಟೇ ಎಲ್ಲರೂ ಒಂದು ಸಹೃದಯದಿಂದ ಆಲ್ಮೋಸ್ಟ್ ತನುಮನ ಧನ ಅರ್ಪಿಸುವ ಮುಖಾಂತರ ಇಷ್ಟು ದೊಡ್ಡ ಒಂದು ಗಣೇಶನ ಕೂರ್ಸ್ಲಿಕ್ಕೆ ನಾವು ಆಯ್ತು ಅಂತ ಅವರು ಒಂದು ಅಭಿಪ್ರಾಯ ಪಟ್ರು. ವಿಶೇಷವಾಗಿ ಆಲ್ಮೋಸ್ಟ್ ಈ ಒಂದು ಸ್ಥಳದಲ್ಲಿ ಒಂದು ಹೋಮ ಹವನ ಮಾಡುವ ಮುಖಾಂತರ ಆಗಿರ್ಬೋದು, ಮತ್ತೆ ಒಂದು ಅನ್ನದಾನ, ವಿವಿಧ ಧಾರ್ಮಿಕ, ಸಾಂಸ್ಕೃತಿಕ, ಐತಿಹಾಸಿಕ ಘಟನೆಗೆ ಈ ಒಂದು ಏರಿಯಾ ಸಾಕ್ಷಿಯಾಗಿದೆ. ಮತ್ತೆ ವಿಶೇಷವಾಗಿ ಇಷ್ಟು ದೊಡ್ಡ ಗಣಪ ನೋಡಿದಾಗ ಆಲ್ಮೋಸ್ಟ್ ಎಲ್ಲರಿಗೂ ತುಂಬಾ ಹರ್ಷದಾಯಕ ವಾತಾವರಣ. ಸ್ಥಳೀಯ ಮಂಡ್ಯದ ಜನತೆ ಸುಮಾರು ಒಂದು 10ರಿಂದ 15 ಸಾವಿರ ಜನ, ಹತ್ತತ್ರ 20,000 ಜನ ಈ ಒಂದು 18 ದಿನಗಳ ಈ ಒಂದು ಉತ್ಸವದಲ್ಲಿ ಎಲ್ಲರೂ ಬಂದು ಭಾಗವಹಿಸಿದ್ದು ವಿಶೇಷ ಅಂತಾನೆ ಹೇಳ್ಬೋದು. ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ನಮಸ್ತೆ.